ಇದೇನಪ್ಪ ಇದು, ಇನ್ನು ಏಳ ಒತ್ತರಿಕೆ ಬಂದು ಕೊಬ್ಬರಿ ಸುಲ್ಬಿಟ್ಟು ಹೋಗನ್ ಶಿವಣ್ಣ, ಅದೇನ್ ಕೇವಿತ್ತು ಇವನಿಗೆ? ಹಾ, ಒಂದ್ ಒಂಬತ್ತು ಗಂಟೆ ಹಂಗ್ ಬಂದು ಸುಲ್ದು ತಿಂಡಿ ಗಿಂಡಿ ತಿನ್ಕೊಂಡು ಹೋಗ್ಬಾರ್ದ? ಹಾ, ನಾ ಸೊಸೆ ತಿಂಡಿ ಮಾಡೋದು ತಿನ್ಕೊಂಡು ಹೋಗೋದ್ ಬಿಟ್ಟು ಕೊಬ್ಬರಿ ಸುಲ್ದ್ಬಿಟ್ಟು ಸುಮ್ಮನೆ ಹೋಗಾಯ್ತಲ್ಲ. ಹಾ, ಒಂದ್ ಮಾತ್ ತರ ಕೂಗಿಲ್ಲ, ಒಳಗ ಅವ್ರೆ ಕೂಗನ ಒಂಚೂರು ಟೀಗಿ ಕುಡಿಯೋಣ ಅಂದೂ ಇಲ್ಲ. ಹಾ, ಹೋಗೈತಲ್ಲಿ ಶಿವಣ್ಣ, ಬರ್ಲಿ ಇನ್ನೊಂದ್ಸಲ ನಮ್ಮ ಅಂತಕಿ. ಹಾ, ಬಂದು ಇಷ್ಟೊಂದು ಕೊಬ್ಬರಿ ಸುರಿದ್ಬಿಟ್ಟು ಒಂದ್ ಲೋಟ ಟೀನು ಕುಡಿದಂಗೆ ಹೋಗಾಯ್ತಲ್ಲ ಪಾಪ. ಹಾ, ಹಿಂಗ ಮಾಡೋದು. ನಾವು ಇವತ್ತು ಯಾಕೆ ಏಡಿಗೆ ಹಿಂಗ್ ನಿದ್ದೆ ಮಾಡಿದೀವೋ ಏನೋ. ಹಾ, ಡೈಲಿ ಐದು ಗಂಟೆಗೆ ಎದ್ದೇಳ್ತಿದ್ದಳು ನಾನು, ಇವತ್ತು ಆರೂವರೆ ಏಳು ಗಂಟೆ ಆದ್ರೂ ಎದ್ದೇ ಅಲ್ಲ. ಮೈಕೈ ನೋವಿಗೆ ಮಾತ್ರೆ ಬೇರೆ ನುಂಗ್ಬಿಟ್ಟಿದ್ದೆ, ಚೆನ್ನಾಗಿ ಇದು ಬಂದ್ಬಿಟ್ಟೈತಿ. ಹಾ, ಶಿವಣ್ಣ ಪಾಪ ಒಂದ್ ಮಾತನ್ನು ನಮ್ಮನ್ ಕೂಗಿಲ್ ನೋಡು, ಒಂಚೂರು ಟೀನಾರ ಕಾಸು ಕೊಡ್ಬೋದಿತ್ತು, ಹೋಗೇ ಬಿಟ್ಟೈತಲ್ಲ ಇದು. ಥೂ, ನಮ್ಮ ಮನೆ ಕೆಲಸದಾರ ಏನಾರ ಹಿಂಗೆ ಹೋಗ್ಬಿಟ್ರು ನಮಗೆ ಮನ್ಸೇ ತಡೆಯಕ್ಕಲ್ಲ. ಹಾ, ಈ ಶಿವಣ್ಣ ಯಾಕಾರ ಹೋಯ್ತೋ ಏನೋ, ಒಂದ್ ಮಾತು ಕೂಗ್ಬಾರ್ದ? ಒಳಗಿದ್ದೀವಿ, ಒಂದ್ ಮಾತು ಕೂಗಣ ಗೌರಕ್ಕನ ಅಂದಿಲ್ವಲ್ಲ. ಹಾ, ನಮ್ಮ ಅಜ್ಜಂಗಾರ ಗೊತ್ತಾಗ್ಬಾರ್ದ ಓಲಿ. ಹಾ, ಅವು ತೋಟಕ್ಕೆ ಬಂದು ಕಾಯಿ ಹೊರದಂತೆ, ಕೊಬ್ಬರಿ ಸುಲ್ ಕೊಡೋದಂತೆ, ಎಲ್ಲಾನು ದುಡ್ಡು ಇಸ್ಕೊಳ್ದಂಗೆ ಮಾಡ್ತದೆ. ಎದಳ್ಸ್ಬಿಟ್ಟು ಒಂದು ಲೋಟ ಟೀ ಇಡ್ಸು ಇಡ್ಸೋಣ ಅನ್ ಅಂದಿಲ್ವಲ್ಲ ನಮ್ಮ ಅಜ್ಜ. ಹಾ, ಎತ್ಲಾಗ ಹೋಯ್ತೋ ಏನೋ ಈ ವಜ್ನವಿ, ಈ ವಜ್ಜಂಗ್ ಬುದ್ಧಿ ಇದ್ರೆ ಹಿಂಗೆ. ಹಾ, ಕೂಲಿಗೆ ಬಂದವ್ರಿಗೆ ಏನಾರ ಒಂಚೂರು ಕೊಡೋಣ ಅನ್ನಕಲ್ಲ. ಹಾ, ಈ ವಜ್ಜನೇ ಮೊದ್ಲು ಆಗಿರ್ತದೆ ಬಿಡಿ ಬೆಂಕಿ ಪಟ್ಟ ತರಕ್ಕೆ, ಇನ್ನು ಅವ್ರು ನಿನ್ನೆಲ್ಲಿ ನೋಡ್ತದೆ ಇದು.
ಓಹೋ, ಮಾರಾಣಿ ಈಗ ಎದ್ದು ಕೂತ್ತವಳೆ. ಹಾಂ, ಇನ್ನೇನು ಏಳು ಮಧ್ಯಾಹ್ನಕ್ಕೆ ಎದ್ದಳದಯ್ಯ. ಸೂರ್ಯನ ಹತ್ತಿ ಮ್ಯಾಗ ಬಂದ್ಮೇಲೆ ಆಚೆಗೆ ಬರೋದು ಈ ಮಾರಾಣಿ. ಈಗ ಬೆಳ್ಕಾಯ್ತೇನೆ ನಿನಗೆ ಏಳು ಗಂಟೆಗೆ? ಹಾಂ, ಮನೆ ಹೆಂಗ್ಸೆ ಏಳು ಗಂಟೆಗೆ ಎದ್ದು ಬಂದ್ರೆ ಇನ್ನು ಗಂಡ್ಸು ಇನ್ನೇನು ಸೋಂಬೇರಿ ಕಲಿಯಕ್ಕಲ್ವೇ ನೀನು? ಹಾಂ, ನಿನ್ನ ನೋಡಿ ಸೊಸೆರು ಕಲ್ತ್ಕೊಂಬಿಡ್ತಾರೆ. ಹಾಂ, ಆರು ಗಂಟೆಗೆ ಎದ್ದು ಬಾಕಲ್ ನೀರು ಹಾಕೋದು ಕಲಿ ನೀನು. ಏಳು ಗಂಟೆಗೆ ಎದ್ದು ಬಾಕಲ್ ನೀರು ಹಾಕುತ್ತವಳು ಈಗ. ಹಾಂ, ಅಕ್ಕಪಕ್ಕದಲ್ಲಿ ಹೆಂಗಸ್ರು ನೋಡಿ ಆಲೆ ಗದ್ದೆ ತೋಟ ಅಂತ ಹೋಯ್ತವ್ರೆ. ಹಾಂ, ನೀನು ತಿಂದು ತಿಂದು ಅಂತ ಕೂತ್ಕಂತಿ ನೋಡಿದ್ರೆ ಏಳು ಗಂಟೆಗೆ ಎದ್ದು ಆಚೆಗೆ ಬರ್ತೀರಾ. ಹಾಂ, ನಮ್ಮ ಮನೆ ಹೆಂಗಸ್ರೆ ಒಂಥರ ವಿಚಿತ್ರದ ಹೆಂಗಸ್ರು. ಹಾಂ, ಅಕ್ಕಪಕ್ಕದಲ್ಲಿ ನೋಡಿ ಕಲೀರಿ ಒಂಚೂರ.
ಅಜವ್ ಸುಂಬಾ ನೀನು. ಹಾ, ಡೈಲಿ ಏನು ಏಳು ಗಂಟೆಗೆ ಎದ್ದು ಕುತ್ಕೊತಿದ್ದಲ್ಲ ನಾನು, ಆರು ಗಂಟೆ ಐದುವರೆಗೆ ಎದ್ದು ಕುತ್ಕೊಳ್ಳೀನಿ. ಹಾ, ಇವತ್ತೆಲ್ಲ ಒಂಚೂರು ರಾತ್ರಿ ಮಾತ್ರ ನುಂಗಿದ್ದೆ ಮೈಕೈ ನೋವಿಂದ. ಹಾ, ಮತ್ ಬಂದಂಗೆ ನಿದ್ದೆ ಬಂದ್ಬಿಟ್ಟವ್ ಕಣಜ್ಜ. ಹಾ, ಅದಕ್ಕೆ ಮಲಗಿದ್ದೀನಿ. ಏನ್ ಡೈಲಿ ಏಳು ಗಂಟೆಗೆ ಎದ್ದಾಳೇನ್ ನಾನು? ಓಹೋ, ಬಂದ್ಬಿಟ್ಟೆ ಇಲ್ಲಿ ಹೇಳಕ್ ನೀನು. ಹಾ, ಕಪ್ರೆ ಸುಲಿಯರ್ ಬಂದವರೆ ಒಂದ್ ಮಾತು ಕೂಗ್ ಹೋಗೋಣ, ಟೀಗಿ ಕಾಸು ಕೊಡ್ಲಿ ಅಂದಲ್ಲ. ಹಾ, ನೀನೇ ಮೊದ್ಲೇ ಅಂಗಡಿ ಬೀದಿಗೆ ಓಡಿರ್ತಿ.
ಏಟು ಅಂತ ಕೂಗಾನೆ? ಹಾಂ, ಏಟು ಅಂತ ಕೂಗಾನ? ಕೊಪ್ರಿ ಸೂರ್ಯ ನೀನು ಐದು ಗಂಟೆಗೆ ಬಂದವನೇ ಎದಳಿ ಎದಳಿ ಅಂತ ಕೂಗಿದ್ರುವೆ ನೀವು ದಾನ್ ಬಿತ್ಕೊಳಂಗೆ ಬಿತ್ಕೊಂಡಿದ್ರಿ ಮನೆ ಒಳಗೆ. ಹಾಂ, ಹಿಂಗೆ ಮನೆ ಕಂಡ್ರೆ ಕಂಡ್ರೆ ದುರ್ದ್ರ ಬರೋದು ಮನೆ ಒಳಗೆ. ಹಾಂ, ದರಿದ್ರತ್ ಬಿಡುತ್ತೆ.
ಎದಳ್ರಮ್ಮ ಒಂಚೂರು ಟೀ ಕಾಸಿ ಎದಳ್ರಮ್ಮ ಅಂತ ಸಾವಿರ ಸಲ ಕೂಗಿದ್ದೀನಿ. ಹಾ, ಒಬ್ರಾರ ಎದ್ದು ಆಚೆಗೆ ಬಂದಿಲ್ಲ. ನೀನೇ ಸರಿ ಇಲ್ವಲ್ಲ, ನಿನ್ನ ಮನೆ ಸೊಸೆರು ಹೆಂಗ್ ಬುದ್ಧಿ ಕಲಿತಾರೆ? ಹಾ, ಸೊಸೆರು ಅದನ್ನೇ ಕಲ್ತು ಬಿಡ್ತಾರೆ. ಹಾ, ಒಂಚೂರು ಹುಷಾರಾಗಿರೋದ್ ಕಲಿ ನೀನು. ಹಾ, ಏಳು ಗಂಟೆ ತನಕ ಮನೆ ಕಾಣ್ತಾಳೆ, ಏಳು ಗಂಟೆ ತನಕವ. ಅದೆಂತ ಮಾತ್ರ ನುಂಗಿದ್ದಿ ಹಂಗಂದ್ಮೇಲೆ ಅಂತ ಹಂಗೆ ನಿದ್ದೆ ಬರಂಗೆ? ಹಾ, ಹಂಗೆ ನಿದ್ದೆ ಬರಂಗೆ ಎಂತ ಮಾತ್ರ ನುಂಗಿದ್ದಿ? ನಿನ್ಗೆ ಯಾಕೆ ಬರ್ತದ ಮೈಕೈ ನೋವು? ಮಂತ ಕೂತ್ಕೊಂಡು ಕೂತ್ಕೊಂಡು ತಿಂತೀಯ. ಹಾ, ನಿನ್ಗೆ ಯಾಕೆ ಬರುತ್ತೆ ಮೈಕೈ ನೋವು ಹೇಳು? ಇಲ್ದಿದ್ ನಾಟಕ ಹೇಳ್ಕೊಂಡು ಮನೆ ಕತಿ ತಗೋ ನೀನು. ಹಾ.
ಹ್ಞೂ ಕಣಜ್ಜ, ನಾನೇ ಅಂತ ನಾಟಕ ಆಡೋದು. ಹಾ, ಬೆಳ್ ಬೆಳಗ್ಗೆ ನೀನು ಕೂಗಾಡ್ಬೇಡ, ಅದೇನ್ ಕೇವೈತೆ ಮಾಡ್ಕೊ ಬರೋದ್ ನೀನು. ಹಾ, ಬೆಳ್ ಬೆಳಗ್ಗೆ ಬಂದಿಲ್ಲ ನನ್ ಜೊತೆ ಕೂಗಾಡಕ್ಕೆ.
ಓಹೋ, ನಮ್ ತಾತನು ನಮ್ಮ ಅಜ್ಜಿನೂ ಯಾಕೆ ಹಿಂಗ್ ಜಗಳ ಆಡ್ತಾವ್ರ ಬೆಳ್ ಬೆಳ್ಗೆನೆಯ? ಹಾ, ನಂಗ್ ನಿದ್ದೆ ಮಾಡಕ್ ಬಿಡಕ್ಕಲ್ಲ ನಮ್ ತಾತ ನಮ್ಮ ಅಜ್ಜಿ. ಹಾ ಹಾ. ಏ ತಾತ, ತಾತ, ಯಾಕ್ ತಾತ ಹಿಂಗ್ ಕೂಗಾಡ್ತಿದ್ರೆ ಬೆಳ್ ಬೆಳ್ಗೆನೆ ನೀವು? ಹಾ, ನಂಗ್ ನಿದ್ದೆ ಬರ್ತಿತ್ತು. ಆ, ನಿದ್ದೆ ಎಲ್ಲ ಹಾಳ್ ಮಾಡಾಕಿದ್ರಿ ಅಜ್ಜಿನೂ ನೀನು ಸೇರ್ಕೊಂಡು. ಆ, ಬೆಳ್ ಬೆಳಗ್ಗೆನೆ ಯಾಕೆ ಹಿಂಗ್ ಕೂಗಾಡ್ತಿದ್ರಿ ನೀವು?
ಓಹೋ, ಸಾಹುಕಾರ ಈಗ ಎದ್ದು ಆಚಿಗೆ ಬರ್ತಾ ಇರೋದ ಕೂಗಾಡ್ರ ಹೊತ್ಕೆ? ಇಲ್ಲ ಇನ್ನೊಟ್ಟೊತ್ ಮಂಕಣಿವ್ರೇನೋ.
ಹ್ಞೂ ತಾತ, ಚಳಿಗೋದ್ಕು ನಿದ್ದೆ ಬರ್ತಿತ್ತು ನಂಗೆ. ಹಾ, ನೀನ್ ಯಾಕೆ ನೀನ್ ಕೂಗಾಡ್ತಿದ್ದು ಬೆಳ್ ಬೆಳಗ್ಗೆನೆ? ಯಾಕೆ ಹಿಂಗ್ ಕೂಗಾಡ್ತಿದ್ದಿ ನೀನು? ಆ, ಸುಮ್ನ್ ಇರೋದಲ್ವಾ? ಆ ಮಂಜ ಮಂಕಂಡಾನೆ, ನಾನ್ ಸುಮ್ನ್ ಇರ್ಬೇಕು ಅಂತ ನೀನ್ ಸುಮ್ನ್ ಇರೋದಲ್ವೇನ್ ತಾತ?
ಓಹೋ, ಮನೆ ಸಾಹುಕಾರ ಮನ್ಗವನೆ ಅಂತ ನಾನು ಸುಮ್ಮನಿರ್ಬೇಕಿತ್ತೇನೋ. ಹಾ, ಏಳು ಎಂಟು ಗಂಟೆ ಆಗೈತೆ ಎದ್ದು. ಹೋಗಿ ತೋಟ ಗಿಟಕ್ ನೋಡ್ಕೊಂಬರ, ನಾವೇನೂ ಇಲ್ಲ ನಿನಗೆ. ಹೋಗು, ಅಲ್ಲಿ ಪರಮೇಶ್ವರ್ ಮಗನ್ ನೋಡೋಗು. ಹಾ, ತೋಟಕ್ಕೆ ಹೋಗಿ ಆಲೆ ಆ ಕಡೆ ಕೈಗೇಡ ಈ ಕಡೆ ಕೈಗೇಡ ತೆಂಗಿನಕಾಯಿ ಹಿಡ್ಕೊಂಡ್ ಮನಿಗೆ ಬರ್ತಾವನಿ. ಹಾ, ನೀನು ಎದ್ದು ಈಗಿನ್ನೂ ಆಚೆಗೆ ಬರ್ತಿದ್ದಿ ಮನಿಂದವ. ಹಿಂಗಾದ್ರೆ ಪೂರೈಸ್ತಾರ ನೀವು ಅಜ್ಜಿ ಮೊಮ್ಮಕ್ಳೆಲ್ಲವ. ಹಾ, ಈ ಆರು ಗಂಟೆಗೆ ತೋಟಕ್ಕೆ ಹೋಗು ನಾಳಿಂದವ, ಇಲ್ಲ ನಿನ್ ತಲೆ ಮ್ಯಾಗ್ ಹೊಡಿತೀನಿ ನಾನು ಬಂದ್ರಿ.
ಏ ತಾತ, ನಾನು ಹೋಗೋಣ ಅಂತ ಹೇಳ್ತೀನಿ. ಆ, ಇವಚ್ಚಿ ಬರೋದೇ ಇಲ್ಲ ಇವಚ್ಚಿ. ಹಾ, ಎಲ್ ಹೋಯ್ತಿಲ್ಲ ಪಾಪ, ಸುಮ್ ಅಂಕ ಇಲ್ಲ. ಈಟೊತ್ತಿಗೆ ಏನೋ ತೋಟಕ್ಕೆ ಹೋಯ್ತಾನಂತೆ. ಹಾ, ಸುಮ್ ಅಂಕ ನೀನು. ಹತ್ತು ಗಂಟೆ ಮೇಲೆ ಹೋಗೋ ಒಂದ್ ಬಿಸ್ಲತ್ತಿರುತ್ತೆ, ಸುಮ್ ಅಂಕ ಅನ್ನತ್ತೆ. ಹಾ, ನಾನು ಸ್ಕೂಲ್ಗೆ ಹೋಗೋದ್ ಬಿಟ್ಟು ಹತ್ತು ಗಂಟೆ ಮೇಲೆ ತೋಟಕ್ಕೆ ಹೋಗೋಣ ತಾತ. ಹಾ, ಅಜ್ಜಿ ಹೇಳಿದ ಮತ್ತೆ ಕೇಳಲ್ಲ. ಹಾ, ಹೋಗ್ ಪಾಪ ನೀನ್ ಎದ್ದು ಅಂದ್ರೆ ನಾನು ಹೋಗ್ತಿದ್ದೆ. ಆ, ಅಜ್ಜಿ ಹೋಗ್ಬೇಡ್ಕಂಡ್ ಪಾಪ, ಸುಮ್ ಅಂಕ ಇಲ್ಲ. ನಿನ್ ತಾತ ಹೋಗ್ ಬಂದದೇ, ನೀನ್ ಸುಮ್ ಅಂಕ ಅನ್ನತ್ತೆ. ಅದಕ್ಕೆ ನಾ ಮಂಕಂತೀನಪ್ಪ.
ಲೇ ಪಾಪ, ನನ್ ಮೇಲೆ ಸುಳ್ಳು ಹೇಳ್ತೀಯಲ್ಲ ನೀನು. ಹಾ, ನೀನು ಒಬ್ನೇ ಹೋಗ್ ಬರಾಗಪ್ಪ ತೋಟಕ್ಕೆ ಅಂದ್ರೆ, ಇಲ್ಲ ಕಣಜ್ಜಿ ನೀನು ಬಾ ನೀನು ಬಾ ಅಂತ ಕೂತ್ಕಂತೀಯ. ಹಾ, ನನಗೆ ತೋಟ ಗಂಟ ನಡೆಯಕ್ಕಾಗುತ್ತೆ ಅಲ್ಲ ಪಾಪ, ನನಗೆ ಮೊದ್ಲೇ ಮೊಂಡಿನ ಅಲ್ವೇನ್ಲ. ಹಾ, ನನ್ನ ಕರ್ ನಾನು ಹೆಂಗ್ ಬರಾನ ಹೇಳು. ಹಾ, ನೀನು ಹೋಗ್ ಬಾ ನಾಳಿಂದವ. ಹಾ, ಎಳಸ್ತೀನಿ ನಾನೇ ಐದು ಗಂಟೆಗೆ. ಹೋಗ್ ಬರ್ಲಾ, ಹೋಗ್ ಬರಗ್ಲ ತೋಟಕ್ಕೆ ನೀನು?
ಹ್ಞೂ ಕಂದ್ ಬಿಡೆ, ಕೂತ್ಕೊಂಡ್ ಕೂತ್ಕೊಂಡ್ ಮಂಡಿ ನೋವು ಬರ್ದಾನೆ ಇನ್ನೇನ್ ಬರ್ತದೆ? ಹಾ, ಕೂತ್ಕೊಂಡ್ರೆ ಮಂಡಿ ನೋವೇ ಬರೋದು. ಹುಡ್ಗ ಒಯ್ತೀನಿ ಅಂದ್ರು ಬೇಕಾ ನೀನೇ ಹೋಗ್ಬೇಡ್ಕಳ್ಳ ಅಂತ ಹೇಳಿರ್ತೀನಿ ನೀನು. ಹ್ಞೂ, ನೀನು ಅಂತಾಳ್ ನೀನು ಇಟ್ಟೊತ್ತಿಗೆ ಯಾಕೆ ಹೋಯ್ತಿ ಸುಮ್ಮನಿರು ಅಂತ ಹೇಳಿರ್ತೀನಿ ನೀನು.
ಹೋಗ್ತಾನ್ ತಗೊಳಜ್ಜ, ಹೋಗ್ತಾನ್ ತಗೋ. ಹಾ, ಇನ್ನು ಚಿಕ್ಕ ಹುಡ್ಗ ಆಡ ಹುಡ್ಗ ಹಂಗ ಆಡುತ್ತಿ. ಹಾ, ಅದಕ್ಕೆ ಬುದ್ಧ ಬಂದ್ಮೇಲೆ ತೋಟಕ್ಕೆ ಹೋಗ್ಬೇಕು, ಕಾಯಿಗಳು ನೋಡ್ಬೇಕು, ನೀರು ನೀಡಿ ನೋಡ್ಬೇಕು ಅನ್ನುತ್ತಿ. ಹಾ, ಇನ್ನು ಆಡ ಹುಡ್ಗ ಈಗ್ಲೇ ನೀನ್ ತೋಟಕ್ಕೆ ಹೋಗು ತೋಟಕ್ಕೆ ಹೋಗು ಅಂದ್ರೆ ನೀನ್ ಓದೋದು ಗೀದೋದು ಬ್ಯಾಡ್ವಾ?
ಲೇ, ನಾನು ಹೇಳಿದ್ದು ಹತ್ತು ಗಂಟೆಗೆ ಹೋಗುವಂತಲ್ಲ ಕಣಿ, ನಾನು ಹೇಳಿದ್ದು ಏಳು ಗಂಟೆಗೆ ಆರು ಗಂಟೆಗೆ ಎದ್ದು ತೋಟಕ್ಕೆ ತಿರ್ಗಾಡ್ಕೊಂಡ್ ಬರೋಗು ಅಂತವ. ಹಾಂ, ನೀನೇ ಮಂತ ಕೂತ್ಕೊಂಡು ಇಲ್ದಿದ್ದೆಲ್ಲ ಕಲಿಸ್ಬೇಡ ನೀನು, ಸುಮ್ ಕೂತ್ಕೊ ನೀನು. ಹಾಂ, ನಿನ್ನ ಬುದ್ಧಿನೇ ಕಲ್ಸುವಂತೆ.
ತಾತ ತಾತ ಕೊಪ್ರಿ ಸುಲ್ಸಿದ್ಯಲ್ಲ ತಾತ, ನನ್ಗೆ ಸೈಕಲ್ ಕೊಡ್ಸು ಮತ್ ನೀನು. ಹಾ, ಕೊಪ್ರಿ ಸುಲಿಸ್ದಾಗ ಸೈಕಲ್ ಕೊಡಿಸ್ತೀನಿ ಅಂತ ಹೇಳಿದ್ದಲ್ಲ ನೀನು. ಈಗ ಕೊಡಿಸ್ ನಡಿ ತಾತ, ಇವ್ ಮಾರಾಕ್ಬಿಟ್ಟು ಅಲ್ಲೇ ಸೈಕಲ್ ತಗೊಂಬರ ನಡಿ ತಾತ.
ಏಳು ಗಂಟೆಗೆ ಎದ್ದು ಆಚೆಗೆ ಬರ್ಲ ಪಾಪ, ಸೈಕಲೇನು ಈ ಕಾರ್ನೇ ತಂದು ನಿಲ್ಲಿಸ್ತೀನಿ ನಿನಗೆ. ಹಾಂ, ಕಾರಾಗ ಓಡಾಡುವಂತೆ ಏಳು ಗಂಟೆಗೆ ಎದ್ದು ಬಾ ಡೈಲಿಯ. ಹಾಂ, ತೋಟ ಮನೆ ಅಂತ ನೋಡಬೇಡ, ಕೊಪ್ರಿ ಕಣ್ಣಾಕ್ತಾವನೆ, ಸೈಕಲ್ ಕೊಡ್ಸು ಸೈಕಲ್ ಕೊಡ್ಸು ಅಂತವ. ಹಾಂ, ಬಾರಿಯಾ ತೋಟ ಮನೆಗೆಲ್ಲ ಹೋಗಿ ಕೆಡಿಸಿ ಸುಲ್ಸಿ ಕೊಪ್ರಿ ತಂದು ಮಂತಕ್ ಹಾಕವನಲ್ಲ. ಹಾಂ, ಇವನಿಗೆ ಸೈಕಲ್ ಅಲ್ಲ ಕಾರ್ ಕೊಡ್ಸ್ಬೇಕು ಇವನಿಗೆ, ಕಲ್ತಿರೋ ಬುದ್ಧಿಗೆ. ಅಜ್ಜಿ ಅಂತೆ ಮೊಮ್ಮಗ, ಮೊಮ್ಮಗನಂತೆ ಅಜ್ಜಿ ಆಗವ್ರೆ ಮನೆ ಒಳಗೆ.
ತಾತ ನೀನೇ ಅಲ್ವೇನ್ ತಾತ ಹೇಳಿದ್ದು? ಆ, ಕೊಡಿಸ್ತೀನಿ ಕಣ್ಲ ಮಗ ನಿನ್ಗೆ. ಆ, ಕೊಪ್ರಿ ಸುಲಿಸಿದ ತಕ್ಷಣ ಕೊಡ್ತೀನಿ, ಈಗ ಯಾವ್ದು ದುಡ್ಡಿಲ್ಲ ಅಂತ ನೀನು ಅವತ್ತು ಹೇಳಿವೆ ತಾತ ನೀನು.
ತಾತಂದ್ ಹೇಳೋ ಕೆಲ್ಸ ಅಷ್ಟೇ ಕಣೋ. ಹಾ, ತಗೊಡ ಕೆಲ್ಸ ಯಾವ್ದೂ ಇಲ್ಲ, ಹೇಳೋ ಕೆಲ್ಸ ಅಷ್ಟೇಯ. ಹಾ, ಹೇಳ್ದಂತೆ ಯಾವತ್ತಾನೆ ನಡ್ಕೊಂಡದ್ ನಿಮ್ ತಾತ. ಅವತ್ ನನ್ನ ಮುಂದೆಲ್ಲ ಹೇಳ್ತು, ಕೊಪ್ರಿ ಸುಲ್ಸಿ ಸೈಕಲ್ ಕೊಡಿಸ್ತೀನಿ ಅಂತವ. ಹಾ, ಅಕ್ಕಪಕ್ಕದ ಮನೆ ಮಕ್ಳೆಲ್ಲವ ಸೈಕಲ್ ಹಿಡ್ಕೊ ಹೊಡಿತಾವೆ. ಈಟುದ್ದ ಮಗಂಗೊಂದ್ ಸೈಕಲ್ ಇಲ್ಲ, ಸೈಕಲ್ ಕೊಡ್ಸಜ್ಜ ಒಂದ.
ಲೇ ಸುಮ್ ಕೂತ್ಕೊಳ್ಳೆ ನೀನು, ಸುಮ್ ಕೂತ್ಕೋ. ಹಾ, ಸೈಕಲ್ ಹೊಡ್ಯಕ್ ಹೋಗವತ್ತು ಶಿವಣ್ಣನ ಮಗ ಬಿದ್ದು ಕೈ ಮುರ್ಕಂಡಲ್ವಾ, ಆಗ ಮುರ್ಕಂಡ್ರೆ ಯಾರೇ ನೋಡೋರು? ಸುಮ್ ಕೂತ್ಕೋ ನೀನು. ಹಾ, ಇನ್ನೊಂದ್ಸತಿ ಉದ್ದ ಆಗ್ಲಿ ಅವನು, ತಗೊಡ್ತೀನಿ ಒಂದ್ ಚೆನ್ನಾಗಿರೋದ್ನಯ್ಯ.
ಏ ತಾತ, ಸುಮ್ ತಗೋಡ್ ತಾತ ನೀನು, ನಾನು ಯಾಕೆ ಕೈ ಕಾಲು ಮುರ್ಕಣಲ್ಲ, ನಾನು ನಿಧಾನಕ್ಕೂ ಓಡ್ಸಾಡ್ತೀನಿ ಕಣ್, ತಗೋಡ್ ತಾತ ನೀನು.
ಸುಮ್ನಿರ್ಲ ಪಾಪ ನೀನು, ನಾನು ತಗೊಡ್ತೀನಿ ಅಂದ್ಮೇಲೆ ತಗೊಡ್ತೀನಿ. ಹಾ, ಸುಮ್ನಿರು. ಇಲ್ಲಿ ಕೊಪ್ರಿ ಜಾಸ್ತಿ ಇಲ್ಲ, ಇಲ್ಲಿ ಬರೋ ಇರೋದೇ ಒಂದು ಐನೂರು ಐನೂರು ಕೊಪ್ರಿ ಇದಾವ ಅಷ್ಟೇಯ. ಹಾ, ಒಂದ್ ಸಾವಿರ ಎರಡ್ ಸಾವಿರ ಸುಲಿಸ್ತೀನಲ್ಲ, ಆ ಕೊಡಿಸ್ತೀನಿ ಸುಮ್ನಿರು ನಿನ್ಗೆ.
ಯಾ ಯಾವಾಗ್ಲೂ ಇದೇ ಕಣ್ ತಾತ ನೀನ್ ಹೇಳೋದು. ಹ್ಮ್, ಯಾವಾಗ್ಲೂ ಕೊಡ್ಸಲ್ಲ. ಐನೂರು ಸುಲಿಸ್ತಾ ಕೊಡ್ತೀನಿ, ಎರಡ್ ಸಾವಿರ ಸುಲಿಸ್ತಾ ಕೊಡ್ತೀನಿ ಕೊಡಿಸ್ತೀನಿ ಅಂತೀಯ, ಯಾವಾಗ್ಲೂ ಕೊಡ್ಸಲ್ಲ ನೀನು. ಸುಮ್ನೆ ಹೇಳ ನನ್ಗೆ ಯಾಮಾರಿಸ್ತಿದ್ದಿ ನೀನು. ಹಾ, ಈ ಸ್ಕೂಲ್ಗೆ ಎಲ್ಲಾ ಮಕ್ಳು ಸೈಕಲ್ ಆಗಿ ಕಾರಾಗಿ ಓಡಾಡ್ತಾರೆ, ನನ್ಗೊಂದ್ ತಗೋಡ್ ತಾತ ಅಂದ್ರೆ ನೀನು ತಗೋಡಕ್ಕೆಲ್ಲ ಕಣ್ ತಾತ ನೀನು.
ಥೋ, ಸುಮ್ನಿರ್ಲ ಪಾಪ, ತಗೊಡ್ತೀನಿ. ಹಾ, ತಗೊಡ್ತೀನಿ ಸುಮ್ನಿರು. ಹಾ, ಇನ್ನೊಂದ್ಸಲಿಗೆ ಕೊಪ್ರಿ ಸುಲಿಸ್ತೀನಲ್ಲ, ಆಗ ತಗೊಡ್ತೀನಿ ಸುಮ್ನಿರು ನಿನ್ಗೆ.
ಲೇ ಪಾಪ, ಅದೇಟ್ಲ ಸೈಕಲ್ಲು? ಆ ಏಟು ಅಂತ ಹೋಗಿ ಕೇಳ್ಕೊಂಬರೋಗು ಶಿವಣ್ಣನ ಮಕ್ಳ. ಆ, ನಂತಾನೆ ಒಂದು ಐದು ಸಾವಿರ ರೂಪಾಯಿ ಮಡಿಕೊಂಡಿದ್ದೀನಿ ನಾನು. ಆ ಪಿಂಚಿ ಇದು ಸ್ಕಾಲರ್ಶಿಪ್ಪಿನ ದುಡ್ಡ. ಹಾ, ಅದ್ರಲ್ಲಿ ಎತ್ ತಗೊಡ್ತೀನಿ ಹೋಗ್ಲಾ ಪಾಪ. ಹಾ, ನಿಮ್ ತಾತ ಎಲ್ಲಿ ತಗೊಡ್ತದ ಹೋಗು, ಬರೀ ಅದಕ್ಕೆ ಇದಕ್ಕೆ ಅಂತ ಆಯ್ಕೊಳ್ಳೋದಾಗುತ್ತೆ ನಿಮ್ ತಾತ. ನಿಮ್ ತಾತ ತಗೊಡಕಲ್ಲ, ಹೋಗ್ ಕೇಳ್ಕೊಂಬರಾಗ ಹುಡುಗರ್ನ ಏಟು ಅಂತವ, ನಾನು ಒಂದ್ ತಗೊಡ್ತೀನಿ ಸಣ್ಣದ.
ಏ ಅಜ್ಜಿ, ಸಣ್ಣ ಸೈಕಲ್ ಬ್ಯಾಡ ಕಣಜ್ಜಿ ನಂಗೆ, ಆ, ದೊಡ್ಡ ಸೈಕಲ್ ಬೇಕು. ಶಿವಣ್ಣ ಅಂತ ಇರೋದು ಎಂಟ್ ಸಾವಿರ ರೂಪಾಯಿ ಅಂತೆ. ಹಾ, ಅಂತ ಸೈಕಲ್ ಬೇಕಣಜ್ಜಿ ನಂಗೆ. ಸಣ್ಣ ಗಿಂಡು ನನ್ಗೆ ಹೊಡೆಯಕ್ಕಾಗಲ್ಲ. ಹಾ, ದೊಡ್ಡ ಸೈಕಲ್ ಬೇಕು ನನಗೆ, ದೊಡ್ಡ ಸೈಕಲ್ ತಕ್ಕೊಡು.
ಲಾ ಪಾಪ, ಅಂತ ಇರೋದೇ ಒಂದ್ ಐದ್ ಸಾವಿರ ನಾಲ್ಕು ಸಾವಿರ ಐತೆ. ಹಾ, ಅದಕ್ಕೆ ಎಂತದ್ ಬರ್ತದೆ ಅಂತ ತಗೊಡ್ತೀನಿ ನಡಿ. ಹಾ, ದೊಡ್ಡ ಸೈಕಲ ಇನ್ನೊಂಚೂರು ದೊಡ್ಡನ್ನದ್ಮೇಲೆ ತಗೊಳವಂತೆ. ಹಾ, ಈಗ ಬೇಡ, ಸಣ್ಣ ಸೈಕಲ್ ಸಾಕ್ ನಡಿ.
ಏ ಬ್ಯಾಡ್ ಕಣಜ್ಜಿ, ನಂಗೆ ಸಣ್ಣ ಸೈಕಲ್. ಹಾ, ನಂಗೆ ದೊಡ್ಡ ಸೈಕಲ್ ಬೇಕು. ಹಾ, ಸಣ್ಣ ಸೈಕಲ್ ಇಟ್ಕೊಂಡು ಏನ್ ಮಾಡೋಣ ನಾನು? ಹಾ, ನಾನೇನು ಹೊಸಿ ಉದ್ದ ಇದ್ದೀನ ಸಣ್ಣ ಸೈಕಲ್ ಹೊಡೆಯಕ್ಕೆ? ನಾನು ಚಿಕ್ಕ ಹುಡ್ಗನೇನಜ್ಜಿ, ನಾನು ದೊಡ್ಡ ಹುಡ್ಗ ನಾನು. ಹಾ, ದೊಡ್ಡ ಸೈಕಲ್ ತಕ್ಕೊಡು.
ಓಹೋ, ಕಾಲಸಪ್ಪಿನ ದುಡ್ಡು ಅಂತ ಹೇಳ್ತಾಳೆ ಇವಳು. ಹಾ, ಇನ್ನೇನು ಯಾವ್ದಕ್ಕಾರ ಕಷ್ಟಕ್ಕೆ ತಂದ್ಕೊಡು ಅಂದ್ರೆ ಅದು ತಂದ್ಕೊಡಕ್ಕಾಕಲ್ಲ. ಹಾ, ಸೈಕಲ್ ತಗೊಡ್ತಾಳ ಸೈಕಲ. ಹಾ, ಬಾಯಿ ಮುಚ್ಕೊಂಡು ನಡಿಯ ಒಳಿಕೆ. ಹಾ, ಇನ್ನೊಂದ್ ದಿನ ಹೋದ್ಮೇಲೆ ನಾನೇ ತಗೊಡ್ತೀನಿ, ಅವ್ನು ಇನ್ನೊಂಚೂರು ದೊಡ್ಡನಾಗ್ಲಿ, ನಡಿ ಬಾಯಿ ಮುಚ್ಕೊಂಡು. ಓಹೋ, ಇವಳೆ ಅರ್ಧ ಚಂಗ್ಳು ಕೆಡಕ್ತಾಳ ಹುಡ್ಗನ್ನ.
ಇನ್ನೇನಜ್ಜ ಮತ್ತೆ ಅಕ್ಕಪಕ್ಕದ ಮನೆ ಮಕ್ಳೆಲ್ಲ ಸೈಕಲ್ ಹೊಡಿಬೇಕಾರೆ ನನ್ನ ಮೊಮ್ಮಗ ಹಂಗೆ ನೋಡ್ತಾನ. ಆ ನಿಂಗೊಂದ್ ಸೈಕಲ್ ತೊಡೆ ಹೋಗ್ತಿಲ್ವಾ? ಒಂದ್ ತಗೋಡು, ಈ ಕೊಪ್ರಿ ಮಾರ್ಬಿಟ್ಟು ಸೈಕಲ್ ತಗೋಡು, ಬತ್ತದ ಕಣಂತೆ. ಹಾ, ಈ ಕೊಪ್ರಿ ರೇಟ್ ಏನ್ ಜಾಸ್ತಿ ಐತೆ, ನೀನ್ ತಗೋಡ್ ನೀನ್ ಸುಮ್ನೆ.
ತಾತ ತಗೋಡ್ ತಾತ, ತಗೋಡ್ ತಾತ, ನಾನು ಅವ್ರಂಗ್ ಸೈಕಲ್ ಹೊಡಿತೀನಿ ಕಣ್ತಾತ, ತಗೋಡ್ ತಾತ. ಆ ನಿನ್ನ ಬೇಕಾದ್ರೆ ನಾನು ಅಂಗಡಿ ತಗೆಲ್ಲ ಕರ್ಕೊಂಡು ಹೋಗ್ತೀನಿ ಸೈಕಲ್ ಮ್ಯಾಗೆ. ಆ ಕಾರ್ ತಗೋಡ್ ತಾತ ನೀನು.
ಹ್ಞೂ ಕಣಪ್ಪ, ನಿಂಗೆ ಸೈಕಲ್ ತಕೊಟ್ಬಿಟ್ಟು ನಾನು ಕಾಲು ಕೈ ಮುರ್ಕೋಬೇಕು ನಿನ್ ಜೊತೆ ಬಂದು. ಹಾ, ನಿನ್ ಜೊತೆ ನಾನು ಬರ್ಬಾರ್ದು ಸೈಕಲ್ ಮೇಲೆ.
ಏ ತಾತ, ನಾನು ಚೆನ್ನಾಗಿ ಸೈಕಲ್ ಹೊಡಿತೀನಿ ಕಣಂತೆ, ನೀನ್ ತಗೋಡ್ ತಾತ ನೀನು. ಆ ಹಿಂದ್ಗಡೆ ಕುಣಿಸ್ಕೊಂಡು ನಿನ್ನ ಅಂಗಡಿ ಬೀದಿ ಕರ್ಕೊಂಡು ಹೋಗ್ತೀನಿ. ಆ ತಗೋಡ್ ತಾತ.
ನೋಡಣ ಬುಡ್ಲ ಪಾಪ. ಹಾ, ಶಿವಣ್ಣರ್ ಮತ್ತಕ್ಕೆ ಹೋಗಿ ಬರ್ತೀನಿ ಬಿಡು, ಅದು ಏಟು ಸೈಕಲ್ ಅಂತ ಕೇಳ್ಕೊ ಬರ್ತೀನಿ. ಹಾ, ನೋಡಮ್ ಬಿಡು, ಸಂಜೆನೋ ಇಲ್ಲ ನಾಳೆಕೋ ಬೆಳಗ್ಗೆನೋ ಹೋಗಿ ತೊಂದರೆ ಆಗುತ್ತೆ. ಹಾ, ತಗೊಡ್ತೀನಿ ಬಿಡು, ಇನ್ನೇನು ಮಾಡೋಣ ಅತ್ಲಾಗಿ. ನಿಮ್ಮ ಅಜ್ಜಿ ಮೊಮ್ಮಗನ್ ಸವಾಸ ಅಲ್ಲ ಕಣ್ರಪ್ಪ ಅತ್ಲಾಗಿ, ನೀವು ಕೊಡೋ ಕಾಟಕ್ಕೆ ಯಾವ ಬೆಳೆನೂ ಬೆಳಿಬಾರ್ದು, ಯಾವ ಕೊಬ್ಬರಿನೂ ಸುಲಿಸ್ಬಾರ್ದು. ಹಾ, ಸುಲ್ಸ್ ಮನೆಗೆ ಹಾಕಂಗೆ ಇಲ್ಲ, ಅದು ಮಾಡು ಇದು ಮಾಡು ಅಂತೀರ. ಹಾ, ಇನ್ನೇನು ಮಾಡಮ್ ಬಿಡ್ರಪ್ಪ ಅತ್ಲಾಗ, ತಗೊಡ್ತೀನಿ ಬಿಡಪ್ಪ, ತಗೊಡ್ತೀನಿ.
ಲೇ ಕುತ್ಕೊಳ್ಳಪ್ಪ ಪಿಕ್ಲಾಗೆ, ಕುತ್ಕ ಬೈ ಗಡಿಕಿ, ಅದ್ಯಾಕ್ ನಿಂತ್ಕಂಡೆ ಮಾತಾಡ್ತಿ ಹೊಳವತ್ತಾಯಿಗೆ, ಕುತ್ಕಂಬ. ಇದೇನ್ ಮಾವ ಇದು, ಯೋ ಈಟೊತ್ತಿಗೆ ಬಂದು ಕೊಪ್ರಿ ಸುಲ್ದಾಗ ಶಿವಣ್ಣ ಏಟೊತ್ತಿಗೆ ಬಂದಿತ್ತು? ಅತೆ ನೀವು ಒಂದ್ ಮಾತು ಹೇಳ್ಬಾರ್ದ? ಟೀಗಿ ಕಾಸ್ ಕೊಡಿನಲ್ಲ, ಏಟೊತ್ತಿಗೆ ಬಂದಿತ್ತೋ ಏನೋ ಶಿವಣ್ಣ, ಹೇಳ್ಬಾರ್ದೇನತೆ ನೀನು?
ಅಯ್ಯೋ ಅಯ್ಯೋ, ನೀವು ಈಟೊತ್ತಿಗೆ ಎದ್ರೆ ಎಲ್ಲ ಮಟ್ಟಿ ಕಾಸು ಕೊಡ್ತೀರಿ ನೀವು. ಹಾ, ನಾನಿನ್ನೂ ಐದುವರೆಗೆ ಎದ್ದು ಕೂಗಿ ಕೂಗಿ ಸಾಕಾಗೋದೆ, ಶಿವಣ್ಣ ಮೊದಲು ಒಂಚೂರು ಟೀ ಕಾಸು ಕೊಡ್ರಮ್ಮ ಅಂತವ. ಹಾ, ಒಬ್ರು ಎದ್ದು ಆಚೆಗೆ ಬಂದಲ್ಲ, ಈಗ ಒಬ್ಬೊಬ್ರು ಎದ್ದು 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 ಆಚೆಗೆ ಬರ್ತಾ ಇದ್ದೀರಾ. ಈಟೊತ್ತಿಗೆ ಆದ್ರೆ ಮನೆ ಮುಂದಕ್ಕೆ ಬರ್ತದೇನಮ್ಮ? ಹಾ, ಅತ್ತೆ ಸೊಸೆರು ಇಬ್ರು ಹಿಂಗೆ ಆದ್ರೆ ಅಕ್ಕಪಕ್ಕದಲ್ಲಿ ಏನನ್ನಕ್ಲಮ್ಮ? ಹೋಗಿ ನೋಡಿ ಅಕ್ಕಪಕ್ಕದವ್ರನ್ನ. ಹಾ, ಇಟ್ಟೊತ್ತಿಗೆ ಎದ್ದಾಗ್ಲೇ ಯಾ ಸೌದೆ ಗೀವುದೆ ನೀರು ಗೀರು ಅಂತ ನೋಡ್ತಾವ್ರಿ. ನೀವು ಮನೆ ಒಳಗೆ ಮನೆಕಬಿಟ್ಟು ಮನೆ ಮುಂದೆ ಕೊಬ್ಬರಿ ಸುಲ್ಸಿರೋದೇ ಗೊತ್ತಿಲ್ವಲ್ರಮ್ಮ ನಿಮ್ಗೆ?
ರಾತ್ರಿ ಮನೆ ಕಂಡಿದೆ ನಾನು ಹನ್ನೊಂದುವರೆ. ಹ್ಞೂ, ಎಲ್ಲ ಭಂಗ ಮಾಡಿ ಮಟ್ಟಿ ಮನೆ ಕಳೋತಿಗೆ ಆಟ ಆಯ್ತು. ಇವತ್ತಿನ್ನೇನು ಭಾನುವಾರ ಅಲ್ಲ, ಕೆಲ್ಸ ಇತ್ತಿಲ್ವಲ್ಲ ಅಂತ ಹೇಳಿ ಮನೆ ಕಬಿಟ್ಟೆ ಕಣ್ಮಾವ. ಹಾ, ನಮ್ಮ ಅತ್ತೆ ಸತಿಗೆ ಹೇಳ್ತು, ಅತ್ತಾರ ಒಂದ್ ಮಾತು ಕೂಗ್ಬೇಕು ತಾನೆ.
ಯಾ ನಾನು ಈಗ ಎದ್ದು ಒಂಚೂರು ಬಾಕಲ್ ನೀರ್ ಹಾಕ್ಬಿಟ್ಟು ಕೂತಿದ್ದೆ ಕಣಮ್ಮ. ಹಾ, ಈಗ ಎದ್ದು ಕೂತಿದ್ದಿ ನಾನು, ಸುಮ್ಮನೆ ಅದೇ ತಂಗ್ ಮಲಗಿದ್ದಲ್ಲ ಅಂತವ. ಹಾ, ದಿನ ಕೂಲಿಗೆ ಹೋಯ್ತಿ, ಇವತ್ತು ಒಂದಿನ ಮಲಿಕಂಡ್ರೇನು ಅಂತ ಹೇಳಿ ಸುಮ್ಮನೆ ಅದೇ ಕಣಮ್ಮ. ಇನ್ನೇನ್ ಮಾಡಕ್ಕಾಗತ್ ಬಿಡು, ಎಲ್ಲ ಅಂಗಡಿಲೆಲ್ಲ ಕೊಡ್ಸಿರುತ್ ಕಣಂತೀವ ಅಜ್ಜ. ಸುಮ್ನೆ ಹಿಂಗ್ ಕೂಗಾಡುತ್ ನಮ್ತ ಬಂದು ಅಂಗಡಿಲೆಲ್ಲ ಟೀ ಕೊಡ್ಸಿರುತ್, ಇನ್ನೇನ್ ಹಂಗೆ ಕಳ್ಸಿರುತ್ತ? ಹಾ, ಕೊಡ್ಸಿರುತ್ ಕಣ, ಸುಮ್ನಿರಮ್ಮ ನೀನು.
ಅಮ್ಮ, ನಂಗೆ ಇವತ್ತು ತಾತ ಸೈಕಲ್ ಕೊಡ್ಸುತ್ತಂತೆ ಗೊತ್ತಾ ನಿಂಗೆ? ನೀನೆಲ್ಲೂ ನನ್ ಕರ್ಕೊಂಡು ಹೋಗಲ್ಲ ಸೈಕಲ್ ಮೇಲೆ.
ಮಾಡಕ್ಕಿನ್ನೇನ್ ಕೆಲ್ಸ ಹೇಳಿ ನಿನಗೆ? ನಿನಗೇನ್ ಮಾಡಕ್ ಸೈಕಲ್ಲು? ಸುಮ್ ಕೂತ್ಕೋ, ಇನ್ನೊಂಚೂರು ಉದ್ದ ಆಗುವಂತೆ, ಉದ್ದ ಆದಾಗ ತಗೊಳ್ಳುವಂತೆ. ಹಾ, ಈಗೇನ್ ಮಾಡಕ್ಕ ಸೈಕಲ್ ನಿನಗೆ?
ಯಾ, ಸುಮ್ನೆ ಹೋಗಮ್ಮ ನೀನು. ತಾತ ತಗೊಡ್ತೀನಿ ಅನ್ನುತ್ತೆ ಈಟ ಗಂಟ ನಾನು ಅಜ್ಜಿ ಒಪ್ಸಿದೀವಿ ತಾತಂಗೆ. ಈಗ ನೀನ್ ಬಂದ್ಬಿಟ್ಟು ಬೇಡ ಅಂತೀಯಲ್ಲಮ್ಮ ನೀನು. ಹಾ, ನಂಗ್ ಸೈಕಲ್ ಬೇಕೇ ಬೇಕು. ಹಾ, ಎಲ್ಲಾರ್ ಮಕ್ಳು ಸೈಕಲ್ ಹೊಡಿತಾವೆ. ಹಾ, ನಂಗ್ ಸೈಕಲ್ ಬೇಡವೇನಮ್ಮ ನಂಗೆ? ಹಾ, ಸ್ಕೂಲ್ಗೆ ಹೋಗ್ಬೇಕಾರೆಲ್ಲ ನಡ್ಕೊಂಡೇ ಹೋಗ್ಬೇಕು ನಾನು. ಬೇರೆಯವ್ರ ಮಕ್ಳು ಸೈಕಲ್, ಕಾರು, ಆಟೋದಲ್ಲೆಲ್ಲ ಬರ್ತಾರೆ. ಹಾ, ನಾನ್ ನಡ್ಕೊಂಡು ಹೋಗ್ಬೇಕು. ತಾತ, ನಂಗೆ ಅವೆಲ್ಲ ಗೊತ್ತಿಲ್ಲ, ನಂಗ್ ಸೈಕಲ್ ಬೇಕು ಅಂದ್ರೆ ಬೇಕಷ್ಟೇ.
ಮಾವ, ಅವನೇನೋ ಚಿಕ್ಕ ಹುಡ್ಗ ಹಂಗ ಆಡ್ತಾನೆ. ಹಾ, ನೀವು ಸೈಕಲ್ ತಗೊಳಕ್ ಒಪ್ಕೊಂಡಿದ್ರು ನಿಮಗೆ ಬುದ್ಧಿಲ್ವೇನ್ ಮಾವ? ನೀವು ಸುಮ್ನಿರಿ, ಯಾ ಸೈಕಲು ಬೇಡ ಏನು ಬೇಡ. ಅದೇ ಆ ಹುಡ್ಗ ಕೈ ಕಾಲು ಮುರ್ಕೊಳೋದಲ್ಲ, ಹಂಗೆ ಮುರ್ಕೊಳಕ್ಕೆ ಇವನು. ಹಾ, ಇವ್ನು ಮೊದ್ಲೇ ಕೈ ಕಾಲು ಸುಮ್ಮನೆ ರಕ್ಕಲ್ಲ, ಕುಣ್ದಾಡ್ತಿರ್ತಾನ ಮನೆ ಒಳಗೆಯ. ಇನ್ ಸೈಕಲ್ ಕೊಟ್ರೆ ಇವ್ನಿಗೆ ತಲೆನೇ ನಿಲ್ಲಕ್ಕಲ್ಲ ಇವನಿಗೆ. ಹಾ, ಎಂತ ಸೈಕಲ್ ಬೇಡ ಏನು ಬೇಡ, ಇನ್ನೊಂದಿಟ್ಟು ಉದ್ದ ಆಗ್ಲಿ ತಗೊಟ್ರಾಗುತ್ತೆ, ಸುಮ್ನಿರಿ ನೀವು.
ನಾನು ಅದನ್ನೇ ಕಣಮ್ಮ ಹೇಳ್ತಾ ಇರೋದು, ಕೇಳ್ತಿಲ್ಲ ಅಜ್ಜಿನೂ ಮೊಮ್ಮಗ್ನುವಿ. ಹಾಂ, ಅಜ್ಜಿ ನಂದು ಸ್ಕಾಲರ್ಶಿಪ್ಪಿನ ದುಡ್ಡೇ ಅದೇ ನಡ್ಲ ಮಗ ಸೈಕಲ್ ತಾಂಬರನ ಅಂತ ಅವಳೆ. ಹಾಂ, ಇವನು ಕುಣಿತಾವನೆ ತಕ್ಕೊಡು ಅಂತವ, ಕೈ ಕಾಲು ಮುರ್ಕೊಂಡ್ರೆ ಗೊತ್ತಾಗುತ್ತೆ, ಆಗ ಯಾರು ನೋಡರು ಅಂತ ನಾನು ಬೈತಿದ್ದೀನಿ, ಕೇಳ್ತಿಲ್ಲ ಇವರು. ಹಾಂ.
ಥೋ, ಅದೇ ಸುಮ್ನಿರತ್ತೆ ನೀವು, ಅವನ್ಗೆ ಯಾಕೆ ಸೈಕಲು, ಸುಮ್ನಿರಿ ನೀವು. ಹಾ, ಕೈ ಕಾಲಲ್ಲಿ ನೆಟ್ಗಿಟ್ಕಂತಾನ ಅವನು ಅಂತಾನ, ಈಗಲೇ ಅಲ್ಲಿ ಇಲ್ಲಿ ಬಿದ್ದು ಕೈ ಕಾಲಲ್ಲಿ ನೋವು ಮಾಡ್ಕೊ ಬರ್ತಾನೆ. ಹ್ಞೂ, ಇನ್ ಸೈಕಲ್ ಕೊಟ್ರೆ ಮನೆಗೆ ಸೇರಕ್ಕಲ್ಲ ಅವನು. ಹಾ, ಯಾವ ಸೈಕಲು ಬೇಡ ಏನು ಬೇಡ, ಸುಮ್ನಿರಿ ನೀವು.
ಅಮ್ಮ, ನೀನು ಸುಮ್ಮನೆ ಹೋಗಮ್ಮ ನೀನು ಅಳಿಕೆ. ಹಾ, ಅಜ್ಜಿ ತಾತ ತಗೊಡ್ತೀನಿ ಅಂದ್ರೆ ನೀನೇ ಬಿಡಕ್ಕಲ್ಲ. ಹಾ, ನೀನೇ ಬಿಡಕ್ಕಲ್ಲ, ನೀನ್ ಸುಮ್ಮನೆ ಹೋಗಮ್ಮ ನೀನು. ನೀ ಏನಾರ ನೀನು ಆ ರವೆ ತಗ ಬಾ, ಎಣ್ಣೆ ತಗ ಬಾ ಅಂತ ಹೇಳಿ ಅಂಗಡಿ ಕಳಿಸ್ತೀಯಲ್ಲ, ಆಗ ನಾನು ಹೋಗಲ್ಲ ನಾನು. ಹಾ, ನಡ್ಕೊಂಡು ಹೋಗ್ಬೇಕಾಗ್ಲುವೆ. ಸೈಕಲ್ ತಗೊಟ್ರೆ ಹಿಂಗ್ ಹೋಗಿ ಹಿಂಗ್ ಬಂದ್ ತಗೊಟ್ಬಿಡ್ತೀನಿ ನಿನಗೆ. ಹಾ, ಅದಕ್ಕೆ ಕಣಮ್ಮ ಸೈಕಲ್ ಬೇಕು ಅಂತಿರೋದು ನಾನು. ನೀನ್ ಸುಮ್ನಿರ್ ನೀನು. ಹಾ, ನೀನ್ ಯಾಕೆ ಬೇಡ ಅಂತ್ಯಾ? ತಾತನೇ ಕೊಡಿಸ್ತೀನಿ ಅಂದ್ರೆ ನೀನೇ ಬೇಡ ಅಂತೀಯಲ್ಲಮ್ಮ ನೀನು.
ಥೋ ಬಿಡಮ್ಮ, ಮಗ ಆಸೆ ಆಗೈತಿ. ಹಾ, ಹಂಗೇನು ಹೊಡ್ದಾಡಕ್ ಹೋಗಲ್ಲ ಅದು. ಏನಾರ ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಗೊಂಡೋಗುತ್ತೆ, ಇಲ್ಲಾಂದ್ರೆ ಮಂತ ತಂದು ನಿಲ್ಸುತ್ತೆ. ಹಾ, ನೀ ಸುಮ್ನಿರ್ ನೀನು, ತಲ್ಗ ಬಂದು ನಿಲ್ಲಿಸ್ತಿ. ನಮ್ಮಂತಕ್ಕೂ ಒಂದು ಸೈಕಲ್ ಇರ್ಲಿ ನಮ್ಮ ಮೊಮ್ಮಗಂಗುವೆ. ಎಲ್ಲರ ಮೊಮ್ಮಕ್ಳು ಓಡಾಡ್ಬೇಕಾರೆ ನನ್ನ ಮೊಮ್ಮಗ ನೋಡ್ತಾನೆ, ಸುಮ್ನಿರಮ್ಮ ನೀನು. ಥೋ, ಸುಮ್ ಕುತ್ಕೊಳ್ಳಿ ಐತೆ ನೀವು. ಅವ್ನು ನೋಡಿದ್ರು ನೋಡ್ತಾನೆ, ಹಾ ನೋಡ್ತಾನೆ ಅಂತ ಹೇಳಿ ಸೈಕಲ್ ತಂದ್ಕೊಟ್ಟು ಕಾಲು ಕೈ ಮುಸಾಕಲ್ಲ, ನೀವು ಸುಮ್ನಿರಿ ನೀವು. ಹಾ, ತಗೋಟ್ರಾಗುತ್ತೆ, ಇನ್ನೊಂದ್ ಎರಡು ಸಲಿಗೆ ಕಪ್ಲಿ ಸುಲ್ಸುತ್ತಲ್ಲ, ಆಗ ತಗೋಟ್ರಾಗುತ್ತೆ, ಸುಮ್ನಿರಿ. ಆಟೋದ್ಕೆ ಇನ್ನೊಂಚೂರು ಉದ್ದ ಆಗಿರ್ತಾನೆ. ಈಗ ತಗೋಟಿ ಅಲ್ಲಿ ಇಲ್ಲಿ ಬೇಲಿ ಗೀಲಿ ಎಲ್ಲಾರ ಗುದ್ದಿದ್ದಾನೆ ಇವನು, ಇವನು ಸರಿ ಇಲ್ಲ ಇವನು.
ಅಯ್ಯೋ ಬಿಡ ಮಾತ್ಲಾಗಿ. ಹ್ಞೂ ರಜ್ಜಿ ಮೊಮ್ಮಕ್ಳು ಎಲ್ಲಿ ಬಿಡ್ತಾರೆ ಬಿಡು. ಹಾಂ ಒಂದು ಶಿವಣ್ಣ ಮನೆ ತಂದವರಲ್ಲ ಅಂತ ಸೈಕಲ್ ತಂದು ಕೊಡ್ತೀನಿ ಬಿಡಮ್ಮ. ಏನಾರವ ಹಂಗೆ ಹಿಂಗೆ ಬೇಲಿ ಗೀಲಿ ಗುತ್ಸಕ್ ಹೋದ್ರೆ ಆವಾಗ ನಾವೇ ಕೈ ಕಾಲು ಮುರಿದ್ಬಿಟ್ಟು ಹೊಳಿಕ್ ಹಾಕೋದು ಇವನ್ನ. ಹಾಂ ಇವ್ನು ಏನಿದ್ರು ನಮ್ಮ ಈ ಸ್ಕೂಲ್ಗೆ ಹೋಗ್ಬೇಕು, ತಂದು ಮನೆ ಬಾಕ್ಲ ನಿಲ್ಲಿಸ್ಬೇಕು. ಹಂಗಿದ್ರೆ ನಿನಗೆ ಸೈಕಲು, ಇಲ್ಲ ತಂದು ಕೊಡಲ್ ಕಂಡ್ಲ ನಾನು ಸೈಕಲ್ ನಿನಗೆ.
ಏ ತಾತ, ಸ್ಕೂಲ್ಗೆ ಹೋಯ್ತೀನಿ, ತಂದಿ ಜಗ್ಲದಲ್ಲ, ಜಗ್ಲಿ ಮೇಲೆ ನಿಲ್ಲಿಸ್ತೀನಿ. ಹಾ, ಇನ್ನೆಲ್ಲೂ ನಾನು ತಗೊಂಡ್ ಹೋಗಲ್ ಕಣ್ ತಾತ. ನಾನು ಆ ಶಿವಣ್ಣನ ಮಕ್ಳೆಲ್ಲ ಹೊಡಿತಾರಲ್ಲ, ಹಂಗೆಲ್ಲ ಹೊಡೆಯಕ್ಲ ಕಣ್ ತಾತ. ನಾನು ತಂದ್ ಜಗ್ಲಿ ಮೇಲೆ ನಿಲ್ಲಿಸ್ತೀನಿ. ಮತ್ ಬೇಗ ನಾವು ಹೋಗ್ಬೇಕಾದ್ರೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಗೊಂಡ್ ಹೋಗ್ತೀನಿ. ಹಾ, ತಗೋರ್ ತಾತ ನೀನ್ ಸುಮ್ನೆ.
ಹೋಗಿ ಶಿವಣ್ಣನ ಮಗನ್ ಕೇಳ್ಕೊಂಬರ್ತೀನಿ, ಏಟ್ ಕೊಡ್ತಾನಲ್ಲ ಈ ಸೈಕಲ್ಲ ಅಂತವ. ಹಾಂ ಅಂಥದ್ನೇ ಒಂದು ತಗೊಡ್ತೀನಿ ಹೋಗತ್ಲಾಗಿ. ಹಾಂ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀನು ತೋಟಕ್ಕೆ ಹೋಗ್ಬೇಕು. ಹ್ಞೂ ಮಲ್ ಕೂತ್ಕೊಂಬಿಟ್ರೆ ಆ ಸೈಕಲ್ ಬೀಗಷ್ಟನ್ನ ಕೊಡಕ್ಕಲ್ಲ ಆಮೇಲೆ ನಾನು. ಹಾಂ ನಾ ಸರಿ ಇಲ್ಲ, ನಾನು ಗೊತ್ತಲ್ಲ ನಿಮ್ಮ ತಾತ ಹೆಂಗೆ ಅಂತವ. ಹಾಂ ಹೋಗು ಹೋಗು, ಅದೇನು ಬಂಗ ನೋಡೋಗು.
ಥೋ, ನೀವು ಸುಮ್ನಿರಿ ಮಾವ, ನೀವು ನಿಮ್ಗೆ ಹೇಳೋದೇ ಅರ್ಥ ಆಗಲ್ಲ. ಹಾ ಅವನೇ ಹೇಳ್ದಂಗೆ ನೀವು ಕುಣಿತೀರಿ, ಅದಕ್ಕೆ ಅವನಿಗೆ ತೀಗ ಅಟ್ಟಕ್ಕೆ ಹೋಗಿರೋದು. ನೀವು ಸುಮ್ನಿರಿ ನೀವು. ಹಾ ಯಾವ ಸೈಕಲ್ ಬೇಡ ಏನು ಬೇಡ. ಹಾ ಕೊಪ್ರಿ ಮರಿ ದುಡ್ಡು ಯಾವ್ದಾರ ಒಂದು ಭಂಗಕ್ಕಾಗುತ್ತೆ. ಹಾ ಇವನಿಗೆ ಸೈಕಲ್ ತಗೊಟ್ಬಿಟ್ಟು ಇವನು ಹೇಳ್ದಂಗೆ ಕೇಳ್ತಾನೆ ಅನ್ಕೊಂಡಿದ್ರ ಈಗ ಹ್ಞೂ ಅನ್ಕಂತಾನೆ, ಆಮೇಲೆ ತಗೊಂಡು ಓಡಿರ್ತಾನೆ.
ಥೋ ಬಿಡ ಮಾತ್ಲಾಗಿ, ಸೈಕಲ ಹೊಡೆದ್ರೆ ಹೊಡಿಯುತ್ತೆ. ಹಾಂ ಆ ಕೊಪ್ಪಳಿ ಎಲ್ಲ ಎತ್ತಿಡ್ಲ ನೀನು? ಹಾಂ ಒಳಿಕೆಲ್ಲ ಎತ್ತಿಡ್ಬೇಕು ನಾನು ಕೇಳ್ಕೊಂಬರೋ ಹೊತ್ತಿಗೆ. ಹಾಂ ಕೇಳ್ಕೊಂಬರ್ತೀನಿ ಬಿಡತ್ಲಾಗಿ, ಒಂದು ತಗೊಡ್ತೀನಿ.
ಸರಿ ಕಣ್ ತಾತ, ಚೀಲಕ್ಕೆಲ್ಲ ತುಂಬಿರ್ತೀನಿ. ಹಾ, ನೀನು ಹೋಗ್ ಕೇಳ್ಕೊಂಡ್ ಬರೋಗು, ನಾನು ಪ್ಯಾಟಿಗ್ ಬರ್ತೀನಿ, ಹೋಗ್ ತಗೊಂಬರೋಣ.
ಲೇ ಲೇ ಪಾಪ, ನೀನೇನು ಬ್ಯಾಡ್ಕಂಡ್ಲ ಪ್ಯಾಟಿಗೆ? ಹಾಂ ನಾನೇ ಹೋಗಿ ತಗೊಂಬರ್ತೀನಿ, ನೀನು ಮಂತ ಇರು. ಹಾಂ ಪ್ಯಾಟಿಗೆ ಬರ್ತಾನೆ ನಾನು ಪ್ಯಾಟಿಗೆ.
ಏ ತಾತ, ನಾನು ಬರ್ತೀನಿ ಕಣ್ ತಾತ. ಹಾ, ಕಲ್ಲರ್ ಎಂತ ಕಲ್ಲರ್ ಬೇಕು ಅಂತ ನೋಡ್ ನಾನ್ ತಾನೇ ತಗೋಬೇಕು. ಅದ್ ನನ್ ಸೈಕಲ್ ಅಂದ್ಮೇಲೆ ನಾನ್ ತಗೋಬೇಕು ಅಲ್ವೇನ್ ತಾತ?
ಲೇ ಬಾಯಿ ಮುಚ್ಕೊಂಡು ಒಳಿಕ್ ಬರ ನೀನು, ಒಳಿಕ್ ಬಾ. ಹಾ ಅವರು ನೀನ್ ಹೇಳ್ದಂಗೆ ಕುಣಿತಾರೆ ಅನ್ನೋಬಿಟ್ಟು ನೀನು ಇಲ್ದಿದ್ದೆಲ್ಲ ನಾಟಕ ಆಡ್ಬಿಡ ನೀನು. ಹಾ ಪ್ಯಾಟ್ಕೆ ಏನ್ ಮಾಡಕ್ಲ ನೀನು, ಬಾ ಒಳಿಕ್ ನೀನು. ಆ ಕೊಪ್ರಿ ಒಳಿಕ್ ಎತ್ತಿಟ್ಟಿ ಇರ ಬಂಗ ನೋಡ್ ಬಾ ಇಲ್ಲಿ. ಹಾ ನೀರ್ ತುಂಬಾ ನೀರ. ಹಾ ನೀರ್ ಬಿಟ್ಟವ್ರೆ ನೀರ್ ತುಂಬಾ. ಓಹೋಹೋ ಹೇಳ್ದಂಗ್ ಕುಣಿತಾರೆ ಅಂತ ಇವ್ನು ತೀಗಟ್ಟಕ್ ಹೋಗೋದು ಇವಂದು, ಇವನೇನ್ ಕಮ್ಮಿ ಅಲ್ಲ ಇವನು.
ಏ ಸುಮ್ನಿರಮ್ಮ ನೀನು. ಹಾ, ನೀನೇ ಹಿಂಗ್ ಆಡೋದು. ಹಾ, ಎಲ್ಲಾರ ಮನೆ ಹಿಂಗ್ ಆಡಕ್ಕೆಲ್ಲ ಅವ್ರ ಅಮ್ದಿರ್ ಸುಮ್ನೆ ಇರ್ತಾರೆ. ನೀನೇ ಹಿಂಗ್ ಆಡ್ಕೆ ಕಣಮ್ಮ ನೀನು, ಸುಮ್ನಿರಮ್ಮ ನೀನು. ಆ ತಾತ ಹೋಗ್ ತಾತ, ನೀನ್ ಕೇಳ್ಕೊಂಬ. ಇನ್ನೊಂದು ಹೊತ್ತು ಹೋದ್ರಿ ಅಮ್ಮ ಯಾ ಸೈಕಲ್ ಬೇಡ ಏನು ಬೇಡ ಅನ್ನುತ್ತೆ. ಆ, ಹೋಗ್ ತಾತ, ನೀನ್ ಕೇಳ್ಕೊಂಬರೋಗ್ ತಾತ ನೀನು. ಅಂತಿರ ಪ್ಯಾಟಿಗ್ ಬರಲ್ಲ ನಾನು, ಹೋಗು ನೀನೇ ಹೋಗ್ ತರುವಂತೆ ಹೋಗ್ ನನಗೆ. ಹಾ, ನನಗೆ ಕೆಂಪ್ ಕಲರ್ ಸೈಕಲ್ ಬೇಕು. ಹಾ, ಹೋಗು ನೀನೇ ಹೋಗ್ ತರುವಂತೆ ಹೋಗ್ ತಾತ ಬಿರ್ನಿ.
ಹ್ಞೂ ಸರಿ ಕಣ್ ಪಾಪ, ಹೋಗಿ ಕೇಳ್ಕೊಂಬತ್ತೀನಿ, ಸುಮ್ಮನಿರು. ಹಾಂ ನಿಮ್ಮಮ್ಮ ಹೇಳಿದ ಕೆಲಸ ಮಾಡಿ ನೀನು ಸುಮ್ಮನೆ. ಹಾಂ ನಾನು ತಂದು ಕೊಡ್ತೀನಿ, ನೀನು ಹೋಗು, ಹೇಳಿದ ಕೆಲಸ ಮಾಡಿ ನೀನು.
ತಾತ, ನೀವ್ ಯಾರು ಹೇಳಿದ್ರೆ ಅಂತ ಕೇಳಲ್ಲ. ಹಾ, ನಾನ್ ಹೇಳಿದ ಮಾತೆ ಕೇಳೋದು. ಅದಕ್ಕೆ ಸೈಕಲ್ ಹೋಗಿ ತಗೋ ತಗೊಡ್ತೀನಿ ಅಂತ ಹೇಳಿ ಹೋಗಿದ್ದೀಗ ಕೇಳ್ಕೊಂಬರಕ್ಕೆ. ಹಾ, ನಮ್ ತಾತ ನಂಗೆ ಸೈಕಲ್ ತಂದ್ಕೊಡುತ್ತೆ. ನೀವ್ ಹೇಳಿದ್ದು ಏನು ನಾನು ತಂದ್ಕೊಡಲ್ಲ ಸೈಕಲ್ ಮೇಲೆ ಹೋಗಿ. ಹ್ಮ್, ನಮ್ ತಾತ ಹೇಳಿದಷ್ಟೇ ನಾನು ತಂದ್ಕೊಡೋದು.
ತಾತ ಸೈಕಲ್ ತಂದು ಕೊಡುತ್ತೆ ಅಂದ್ಬಿಟ್ಟು ಎಲ್ಲಿ ಬೇಕಲ್ಲಿ ಸುತ್ತಂಗಿಲ್ಲ. ಹಾ, ಮಂತ ಇರ್ಬೇಕು ನೇರ್ಪಾಗಿ. ಹಾ, ಏನಾರ ಪಂಚ್ ಕಿಂಚಾರ ಮಾಡ್ಬಿಡ್ತೀನಿ ಸೈಕಲ. ಹಾ, ಮಂತ ಇದ್ರೆ ಸರಿ, ಇಲ್ಲ ಅಂತಂದ್ರ ನಾನ್ ನನ್ ಮಕ ನೋಡಿದ್ ನೀನ್ ಇನ್ನೊಂದ್ ಮಕವ ಹೆಂಗ್ ಮಾಡ್ತೀನಿ ಅಂತವ. ಹಾ, ನೀನ್ ಹೇಳ್ದಂಗ್ ಕುಣಿತಾರೆ ಅಂದ್ಬಿಟ್ಟು ಮನೆ ಒಳಗ್ ನಿನ್ನೆ ನಡೆಸ್ತಾ ಇದೀ ನೀನು. ಹಾ, ಓದೋದು ಬರೆಯೋದು ಏನಲ್ಲ. ಹಾ, ಅವ್ರ ಏನ್ ತತ್ತಾರೆ ಇವ್ನ ಏನ್ ತತ್ತಾರೆ ಅಂತ ಬರೀ ಅದ್ ನೋಡ್ಕೊಂಡ್ ಬಂದು ತಾತ ಅಜ್ಜಿಗೆ ಹೇಳಿ ತಾತ ಅಜ್ಜಿ ತಂದ್ ಕೊಡಕ್ಕಾದ್ರು ನೀನ್ ಕುಣಿಯಕ್ಕಾದೆ ನೀನು. ಥೋ, ಸುಮ್ನಿರಮ್ಮ, ಎಲ್ಲೋಗುತ್ತೆ? ಹಾ, ಇಲ್ಲೇ ಹೊಡೆದಾಡುತ್ತೆ, ನಾನ್ ಇರ್ತೀನಲ್ಲ, ನಾನ್ ನೋಡ್ಕಂಡಿ ಸುಮ್ನಿರ್ ತರ್ಲಿ.
ಹಾ, ಸುಮ್ನಿರಮ್ಮ ನೀವು, ನಾನು ಎಲ್ಲೂ ಹೋಗಲ್ ಕಾಣಂತೆ. ಹಾ, ಇಲ್ಲೇ ಅಜ್ಜಿ ಮುಂದೆಲೆ ಹೊಡೆದಾಡ್ತೀನಿ, ನಾನು ಎಲ್ಲೂ ಹೋಗಲ್ ನಾನು. ಹಾ, ನಾನೇನ್ ಬ್ಯಾರೆ ಮಕ್ಳನ್ ಕೆಟ್ಟ ಬುದ್ಧಿ ಕಲ್ತಿದ್ದೀನೇನಮ್ಮ? ನಾನು ಒಳ್ಳೆ ಬುದ್ಧಿ ಕಲ್ತಿರೋ, ಸುಮ್ನಿರ್ ನೀನು.
ಹ್ಞೂ ಕಣಪ್ಪ, ನೀನ್ ಒಸಿ ಎಲ್ಲ ಒಳ್ಳೆ ಬುದ್ಧಿ ಕಲ್ತಿರೋದು. ಹ್ಞೂ, ಒಸಿ ಒಳ್ಳೆ ಬುದ್ಧಿ ಕಲ್ತಿದ್ಯಾ ನೀನು. ಒಳ್ಳೆ ಬುದ್ಧಿ ಕಲ್ತಿರೋವಕ್ಕೆ ಹಿಂಗೆ ದುಡ್ಡು ಖರ್ಚು ಮಾಡ್ಸೋದು ನೀನು ಯಾವಾಗ್ಲೂ.
ಯಾ, ಸುಮ್ನಿರಮ್ಮ, ನಾನು ಒಳ್ಳೆ ಬುದ್ಧಿ ಕಲ್ತಿದ್ದೀನಿ ಕಣಂತೆ. ಹಾ, ನನ್ ಫ್ರೆಂಡ್ಗೆಲ್ಲ ಹೇಳ್ ಬರ್ತೀನಿ. ಹಾ, ನನ್ ಜೊತೆಗಾರರಿಗೆಲ್ಲ ಹೇಳ್ ಬರ್ತೀನಿ, ನಮ್ ತಾತ ಸೈಕಲ್ ತಗೊಡುತ್ತೆ ಅಂತ. ಹಾ, ನೀನ್ ಅಷ್ಟೊತ್ತಿಗೆ ಏನಾರು ತಿಂಡಿ ಮಾಡಿರಮ್ಮ. ಹಾ, ನಾನ್ ತಿಂಡಿಗೆ ಬರ್ತೀನಿ, ನಂಗೆ ಹೊಟ್ಟೆ ಹಸಿತೈತಿ. ಹಾ, ತಿಂಡಿ ಮಾಡಿರ್ ನೀನು. ಹಾ, ಎಲ್ಲರಿಗೂ ಹೇಳಿ ಬರ್ತೀನಿ ನಾನು, ನಮ್ ತಾತ ಹೊಸ ಸೈಕಲ್ ತರುತ್ತೆ, ಆ, ನಾಳೆ ನಮ್ಮ ಅಂತಕ್ ಬಂದ್ರು ಅಂತ ಹೇಳ್ ಬರ್ತೀನಿ.
ಬಾಯಿ ಮುಚ್ಕೊಂಡು ಮಂತ ಇರೋದ್ ಕಲಿ ನೀನು. ಹಾ, ಸೈಕಲ್ ತಂದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಅವ್ರಿಗೆ ಬೇರೆ ನೀನ್ ಹೇಳ್ಬೇಕಾ ಇಲ್ಲ. ಬಾಯಿ ಮುಚ್ಕೊಂಡು ಮಂತ ಇರು.
ಯಾ, ಸುಮ್ನಿರಮ್ಮ ನೀನು, ಹೇಳ್ ಬರ್ಬೇಕು. ಹ್ಮ್, ಶಿವಣ್ಣನ್ ಮಗ್ ತಂದಾಗ ನಮ್ಮ ಅಂತಕ್ ಬಂದ್ ಹೇಳಿರ್ಲಿಲ್ವಾ? ಆ, ನಾನು ಹಂಗೆ ಹೇಳ್ ಬರ್ತೀನಿ ಅಜ್ಜಿ, ಹೋಗಿ ಹೇಳ್ ಬರ್ತೀನಿ ಕಣಜ್ಜಿ.
ಹೇಳಿದ್ರೆ ಏನಾಗುತ್ತಮ್ಮ, ಹೇಳ್ ಬರ್ಲಿ ಸುಮ್ನಿರು. ಹಾ, ಹೇಳಿದ್ರೆ ಹೇಳ್ತಾನೆ, ನೀನ್ ಸುಮ್ನಿರು ನೀನು. ಹಾ, ಯಾವ್ರ ಮನೆ ಮಕ್ಳುವೆ ಬಂದು ನಮ್ಮಂತಕ್ಕೆಲ್ಲ ಹೇಳೋಗಲ್ವಾ, ಮಂಜ ನಾನು ಸೈಕಲ್ ತಂದೆ, ಮಂಜ ನಾನು ಅತ್ತಂದೆ ಇತ್ತಂದೆ ಅಂತ. ಹಂಗ ಇವನು ಹೋಗಿ ಹೇಳ್ಬರ್ತಾನ, ಸುಮ್ ನಡಿಯಮ್ಮ ನೀನು. ಹಾ, ನಡಿ ನೀನು, ಒಳಗಿರೋ ಕೆಲಸ ಮಾಡಿ ನಡಿ. ಅಜ್ಜಿ ಮೊಮ್ಮಗ ಸೇರ್ಕೊಂಡು ಆಡ್ತಿದೀರಿ ಆಡ್ತಿದೀರಿ ನೀವು. ನೀವ್ ಹಿಂಗ್ ಉಬ್ಬಸಿರತ್ಕೆ ಅವನ್ಗೆ. ಹಾ, ಅವ್ನ್ ಹಿಂಗ್ ಆಡೋದು. ಹಾ, ಇಲ್ಲಾಂದ್ರೆ ಅವನು ನೇರ್ಪಾಗಿರೋನು ಅವನು. ಯಾವ ಸೈಕಲ್ ಬೇಡ ಏನು ಬೇಡ ಅಂತವ. ನೀವೇ ಸರಿ ಇಲ್ ಕಣತೆ ನೀವು, ಇಲ್ದಿದ್ದ ದುಡ್ಡಲ್ಲಿ ಸೈಕಲ್ ಅಂತ ಅದಂತ ಇದಂತ ಅಂತ ತರಿಸ್ತೀರಿ ನೀವು. ಏ ಸುಮ್ನಿರತ್ತೆ ಆತಾಗ ನೀವು. ಸೊ ಬಿಡಮ್ಮ, ಇನ್ನ ನಾವು ಸೈಕಲ್ ಹೊಡಿಯಕ್ಕಾಗುತ್ತೇನಮ್ಮ? ಈಗ ನೀನ್ ಹೊಡಿಕೆ ಸೈಕಲ್ ತಂದು ಕೊಡ್ತೀವಿ ಅಂದ್ರು ನೀನ್ ಹೊಡಿಯಕ್ಕಲ್ಲ. ಹಾ, ಅವನ್ಗೆ ಹೊಡಿಯೋ ಏಜು ಈಗ. ಹಾ, ಹೊಡೆದಾಡ್ಕೊಂಡು ಚೆನ್ನಾಗಿರ್ಲಿ, ನೀನ್ ಸುಮ್ನಿರ್ ನೀನು. ಸ್ನೇಹಿತರೆ ನೋಡಿದ್ರ ಅಜ್ಜಿ ಮೊಮ್ಮಗ ಹೆಂಗ್ ಆಡ್ತಾರೆ ಅಂತವ. ಆ ನಿಮ್ಮ ಮನೆಗಳಲ್ಲಿ ಅಜ್ಜಿ ಮೊಮ್ಮಕ್ಳಿದ್ರೆ ಹಿಂಗೆ ಆಡೋದು. ಆ ನಮ್ಮ ಕತೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.